ಮುಖ್ಯಮಂತ್ರಿ ಆಗಿದ್ದಾಗ ಪ್ರತಿ ದಿವಸ ಮಾತಾಡಿ ಮಾತಾಡಿ ನೂ ಬರೀ ಅರವತ್ತೈದು ಅರವತ್ತಾರು ಸೀಟ್ ಬಂತು. ಇದಕ್ಕೆ ಕಾರಣ ಇಂಥವ್ರಿಂದಲೇ. ಸುಮ್ಮನೆ ಏನು ಬ ನಾಲಿ ಎಲುಬಿಲ್ಲದ ನಾಲಿಗೆ ಅಂತ ಹೇಳಿ ಏನು ಬೇಕಂತ ಮಾತಾಡೋದಲ್ಲ. ಈ ನಾಲಿಗೆಗೂ ಮಿದುಳಿಗೆ ಅವ್ರಿಗೆ ಲಿಂಕೇ ಇಲ್ಲ. ಆ ರೀತಿ ಅರೆ ಹುಚ್ಚಂತೆ ಮಾತಾಡ್ತಿದ್ದಾರೆ. ಇಂಥವ್ರನ್ನ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಸೇರಿಸೋದು ಭಾಳ ಉತ್ತಮ ಅನ್ಸುತ್ತೆ. ಆಮೇಲೆ ಕೋವಿಡ್ನಲ್ಲಿ ನೋಡಿ, ಯಡಿಯೂರಪ್ಪನವ್ರು ಕೋವಿಡ್ ಬಂತು, ನಮಗೂ ಕೋವಿಡ್ ಬಂತು, ಎರಡೆರಡು ಬಾರಿ ಬಂತು. ನಾವೆಲ್ಲಿ ಚಿಕಿತ್ಸೆ ಪಡೆದ್ವಿ? ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ್ವಿ. ಚಿಕಿತ್ಸೆ ಪಡೆದು ನಾವು ಮನೆಯಲ್ಲಿದ್ವಿ ಎಂಟು ಹದಿನೈದು ದಿವಸ, ಎಂಟು ದಿವಸ. ಆದರೆ ನೀವು ಹೋಗಿದ್ದು ಎಲ್ಲಿಗೆ? ಐಷಾರಾಮಿ ಆಸ್ಪತ್ರೆಗೆ ಹೋಗಿ ಮಲಗಿದ್ರಿ. ಎಂಟು ಲಕ್ಷ ಯಡಿಯೂರಪ್ಪನಿಗೆ ಕೊಟ್ರ, ಸರ್ಕಾರ ಕೊಟ್ರ? ಅರೆ, ನಿಮಗೆ ಐಷಾರಾಮಿ ಆಸ್ಪತ್ರೆ ಬೇಕಾಯ್ತು, ಅದಕ್ಕೆ ಹೋಗಿ ಮಲಗಿದ್ರಿ. ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬಿಡಬೇಕು. ಕಾಂಗ್ರೆಸ್ ಸರ್ಕಾರ ಜೊತೆ ಕೈ ಜೋಡಿಸಿ. ಇವತ್ತು ನಿಮ್ಮ ಹೋರಾಟ, ನಮ್ಮ ಹೋರಾಟ, ಭಾರತೀಯ ಜನತಾ ಪಾರ್ಟಿ ಹೋರಾಟ ಕಾಂಗ್ರೆಸ್ ವಿರುದ್ಧ ಸಂಘರ್ಷ ಮಾಡಬೇಕು. ಕಾಂಗ್ರೆಸ್ ರಾಜ್ಯದಲ್ಲಿ ಸಂಪೂರ್ಣ ವಿಫಲವಾಗಿದೆ. ಬರಗಾಲದ ತತ್ತರಿಸಿ ಹೋಗಿದ್ದಾರೆ. ಇನ್ನೂರ ಇಪ್ಪತ್ಮೂರು ತಾಲೂಕು, ಇನ್ನೂರ ಇಪ್ಪತ್ಮೂರು ತಾಲೂಕಿಗೆ ಹಣ ಬಿಡುಗಡೆ ಆಗಿಲ್ಲ. ಎರಡು ಸಾವಿರ ರೂಪಾಯಿ ಅಂದ್ರು, ಎರಡು ರೂಪಾಯಿನೇ ಬಿಡುಗಡೆ ಮಾಡಿಲ್ಲ. ಇದೇ ನಮ್ಮ ಸರ್ಕಾರ ಯಡಿಯೂರಪ್ಪನವರು ಇದ್ದಾಗ ಒಂದು ಎಕರೆಗೆ ಹದಿಮೂರು ಸಾವಿರ ರೂಪಾಯಿ ಬಿಡುಗಡೆ ಮಾಡಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಹಣ ಬಿಡುಗಡೆ ಆಗಿಲ್ಲ. ಜಮೀರ್ ಅಹಮದ್ ಹೇಳಿಕೆಗಳು ಎಷ್ಟು ವಿಕೃತ ಹೇಳಿಕೆಗಳು. Siddaramaiah ಹತ್ತು ಸಾವಿರ ಕೋಟಿ ಅಂತ ಹೇಳಿದ್ರು ಮೌಲ್ಯಗಳು ಸಮಾವೇಶದಲ್ಲಿ. ಇದನ್ನ ಟೀಕೆ ಮಾಡಿದ್ರೆ ಇದ್ರದ್ದು ಹೋರಾಟ ಮಾಡಬೇಕು.
ಸರ್, ಈಗ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀರಾ ಸರ್ ಯತ್ನಾಳ್ ವಿರುದ್ಧವಾಗಿ ಸರ್?
ಕಾಂಗ್ರೆಸ್ ವಿರುದ್ಧ ಕಾಂಗ್ರೆಸ್ ವಿರುದ್ಧ ರಾಜ್ಯದ ಅಧ್ಯಕ್ಷರ ಕೈ ಜೋಡಿಸಿ ಅವರ ಜೊತೆಗಿದ್ದು ನಾವು ಹೋರಾಟ ಮಾಡಬೇಕು. ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ, ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ ಹೋರಾಟವಿನ ಈ ರೀತಿ ದಿನಕ್ಕೊಂದು ಹೇಳಿಕೆ ಕೊಟ್ಟರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಫಲಾನುಭವಿಯವರು, ಕಾಂಗ್ರೆಸ್ಸಿನ ಫಲಾನುಭವಿಯಾಗಿ ಕಾಂಗ್ರೆಸ್ ಏಜೆಂಟರ ಮಾತಾಡ್ತಿದ್ದಾರೆ. ಇದು ಸರಿಯಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು.
ಕ್ರಮಕ್ಕೆ ಆಗ್ರಹ ಮಾಡ್ತೀರಾ ಸರ್?
ಎಸ್,
ಪದಾಧಿಕಾರಿಗಳ ಸಭೆಯಲ್ಲಿ ಚರ್ಚೆ ಆಗಿದೆ ನಿನ್ನೆ, ಯತ್ನಾಳ್ ಅವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ.
ನಾವು ಒತ್ತಾಯ ಮಾಡ್ತೀವಿ. ನೋಡಿ, ಇವತ್ತು ಯತ್ನಾಳ್ರವರು ಕಾಂಗ್ರೆಸ್ಸಿಂದ ಏನೇ ಲಾಭ ಮಾಡ್ಕೊಂಡ್ರೆ ನಮಗೆ ಗೊತ್ತಿದೆ. ನಾನು ಹೇಳ್ತೀನಿ, ಕೋವಿಡ್ನಲ್ಲಿ ಯಾವ್ಯಾವ ಅಂತ ಹೇಳಿದ್ರೆ ಈ ವರ್ಷದ ಅತ್ಯಂತ ಕಾಮಿಡಿ ಪೀಸ್ ಅಂದ್ರೆ ಯತ್ನಾಳ್. ಈ ವರ್ಷ ದೊಡ್ಡ ಜೋಕ್ಸ್, ನಲವತ್ತು ಸಾವಿರ ಕೋಟಿಯಲ್ಲಿ ಬಿಡುಗಡೆಯಾಗಿದೆ, ಕೋವಿಡ್ ಬಿಡುಗಡೆ ಆಗಿದೆ. ಆಗಿದ್ದ ನಾಲ್ಕು ಸಾವಿರ ಕೋಟಿ, ಮೊದಲನೇ ಅಲ್ಲಿ ಎರಡು ಸಾವಿರ ಕೋಟಿ, ಎರಡನೇ ಅಲ್ಲಿ ಎರಡು ಸಾವಿರ ಕೋಟಿ. ಸು ಅಧಿವೇಶನ ಸುದೀರ್ಘ ಚರ್ಚೆ ಆಯಿತು. Siddaramaiah ಪ್ರತಿಪಕ್ಷ ನಾಯಕರಾಗಿ ದಾಖಲೆ ಕೊಡೋಕ್ಕಾಗಿಲ್ಲ, ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ರು. ಎಲ್ಲಿದೆ ಭ್ರಷ್ಟಾಚಾರ? ಒಂದೊಂದು ಇಲಾಖೆಗೆ ಐನೂರು ಕೋಟಿ ಬಿಡುಗಡೆ ಆಗಿದೆ. ನೀವು ಐಷಾರಾಮಿ ಹಾಸ್ಪಿಟ್ಲಿಗೆ ಯಾಕೆ ಹೋದ್ರಿ ಅಂದ್ರೆ ಎಂಟು ಲಕ್ಷ ರೂಪಾಯಿ ಯಾರಿಗೆ ಖರ್ಚು ಮಾಡಿರಿ? ಏನು ಸರ್ಕಾರ ಕೊಟ್ರೆ, ಯಡಿಯೂರಪ್ಪನವ್ರಿಗೆ ಕೊಟ್ರೆ?
ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆದು ಬಿಡಬೇಕು. ಇನ್ನು ಮುಂದೆ ಇದೇ ರೀತಿ ಮಾತಾಡ್ತಾ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರಷ್ಟೇ ಅಲ್ಲ, ಈ ರಾಜ್ಯದ ಜನಕ್ಕೆ ಸಮಾಧಾನ ಇದೆ. ಉತ್ತರ ಕರ್ನಾಟಕದವ್ರು ನಮಗೆ ಅನ್ಯಾಯ ಆಗ್ತದೆ ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅನ್ಯಾಯ ಇದೆ ಅಂತ ರಾಜ್ಯ ಜನ ಜನ ಕೇಳಿದಿರಾ? ಯತ್ನಾಳ್ ಅಧ್ಯಕ್ಷನ ಮಾಡ್ರಿ, ವಿಪಕ್ಷ ನಾಯಕರು ಮಾಡ್ರಿ, ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ರಾಜ್ಯದ ಜನರಿಗೆ ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದ್ಮೇಲೆ ಸಮಾಧಾನ ಇದೆ. ಬಹುಶಃ ಯಡಿಯೂರಪ್ಪನಂತ ಪ್ರಶ್ನಾತೀತ ನಾಯಕರ ಬಗ್ಗೆ ಮಾತಾಡ್ತೀಯ ಅಂದ್ರೆ ಇನ್ನು ಮುಂದೆ ಸಹಿಸಕ್ಕಾಗಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ. ಯಾಕೆ ನೀನು ನನ್ನ ಮಂತ್ರಿ ಮಾಡಲಿಲ್ಲ ಅಂತೇಳಿ ಈ ರೀತಿ ಅರವಿಚ್ಚಂತ ಮಾತಾಡ್ತೀರಾ? ವಿಪಕ್ಷ ನಾಯಕನ ಮಾಡಲಿಲ್ಲ ಅಂತೇಳಿ, ರಾಜ್ಯದ ಅಧ್ಯಕ್ಷರು ಮಾಡಲಿಲ್ಲ ಅಂತ ಅಂತೇಳಿ ಎಲ್ಲ ಒಂದ್ ಕಡೆ ಭ್ರಮಲೋಕದಲ್ಲಿದ್ರು. ನಾನು ಮಾತಾಡ್ಬಿಟ್ರೆ, ಯಡಿಯೂರಪ್ಪನ ವಿರುದ್ಧ ಮಾತಾಡ್ಬಿಟ್ರೆ ರಾಜ್ಯದ ಅಧ್ಯಕ್ಷ ಆಗ್ತೀನಿ, ವಿಪಕ್ಷ ವಿಪಕ್ಷ ನಾಯಕನಾಗ್ತೀನಿ ಅಂತೇಳಿ ಭ್ರಮಲೋಕದಲ್ಲಿದ್ರು. ಇನ್ನು ಮುಂದೆ ಇಂಥ ಹೇಳಿಕೆಯನ್ನು ಸಹಿಸಲ್ಲ. ವಿಜಯೇಂದ್ರ ಯಡಿಯೂರಪ್ಪನ ಸಾರಥ್ಯದಲ್ಲಿ ಒಳ್ಳೆ ತಂಡ ರಚನೆ ಆಗಿದೆ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಕಾಂಗ್ರೆಸ್ ವೈಫಲ್ಯವನ್ನ ಜನರ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಮಾಡ್ತೀವಿ.
ಉಚ್ಚಾಟನೆಗೆ ಕೇಳಿ ಬರ್ತಾ ಇದೆ ಸರ್, ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ ಪಕ್ಷದ.
ನಾವು ಒತ್ತಾಯ ಮಾಡ್ತೀವಿ. ಇಂಥವ್ರು ಇಟ್ಕೊಂಡು ನೋಡಿ, ಒಳಗೆ ಇತ್ತ ಹೊರಗಿನ ಶತ್ರುಗಳನ್ನ ಅಟ್ಯಾಕ್ ಮಾಡ್ಬೋದು, ಇತ್ತ ಶತ್ರುಗಳು ಜೊತೆಯಲ್ಲಿ ಇದ್ದು ಇವ್ರು ಚಾಕು ಹಾಕೋರು, ಇಂಥವ್ರ ಮುಲಾಜಿಲ್ಲ, ಇಂಥವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು.